ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡಿದ್ವಿ.
Davanagere ಬಿಜೆಪಿಯಲ್ಲೂ ಬೆಂಕಿ ಬಿದ್ದಿದೆ ಸರ್, ಆರ್ತಾ ಇಲ್ಲ ಇನ್ನು.
ಇದು ಬೆಂಕಿ ಅಲ್ಲ ನೋಡಿ, ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ನಮಗೆ ಅವಕಾಶ ಇದೆ. ಇದು ಒಂದು ರಾಜಕೀಯ ಪಾರ್ಟಿ, ನಾವು ಭಿನ್ನಮತ ಮಾಡಿಲ್ಲ. ಪಕ್ಷದ ವಿರುದ್ಧ, ಮೋದಿ ನರೇಂದ್ರ ಮೋದಿ ವಿರುದ್ಧ, ಅಮಿತ್ ಶಾ ವಿರುದ್ಧ, ನಡ್ಡಾ ವಿರುದ್ಧ, ರಾಜ್ಯದ ಅಧ್ಯಕ್ಷ ವಿರುದ್ಧ, ಯಡಿಯೂರಪ್ಪ ವಿರುದ್ಧ ಮಾತಾಡಿಲ್ಲ. ಕೆಲವು ಕಾರಣಗಳಿಗೆ ನೋವಾಗಿದೆ, ನಮ್ಮನ್ನು ಕಡೆಗಣಿಸಿದರೆ. ಹಾಗಾಗಿ ನಮ್ಮ ಭಾವನೆಗಳನ್ನು ಹೇಳೋದಕ್ಕೆ ಅವಕಾಶ ಇದೆ, ಹೇಳಿದ್ದೀವಿ.
ಪಕ್ಷದಿಂದ ಏನೋ ಹೊರಗೆ ಹಾಕ್ತಾರಂತೆ ಪ- ಯಡಿಯೂರಪ್ಪ ಅವ್ರು ಕರೆ ಮಾಡಿದ್ರಂತೆ.
ಯಡಿಯೂರಪ್ಪನವ್ರು ನನಗೆ ಕರೆ ಮಾಡಿಲ್ಲ, ಯಾವುದೇ ಎಚ್ಚರಿಕೆಯನ್ನು ಕೊಟ್ಟಿಲ್ಲ. ಕೆಲವು ಮಾಧ್ಯಮಗಳಲ್ಲಿ ವರದಿಯಾಗಿದ್ದನ್ನು ನೋಡಿದ್ದೀನಿ. ಎಚ್ಚರಿಕೆ ಕೊಟ್ಟಿದ್ದಾರೆ ನೋಡಿ, ಇದು ಪಕ್ಷದ ಹೊರಗೆ ಹೋದ್ರೆ ಹೋಗಲಿ. ನೋಡಿ, ನಾನು ಪಕ್ಷದ ವಿರುದ್ಧ ಚಟುವಟಿಕೆ ಮಾಡಿಲ್ಲ. ನರೇಂದ್ರ ಮೋದಿ, ಅಮಿತ್ ಶಾ ಟೀಕೆ ಮಾಡಿದ್ದಾರೆ. ಈ ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡಿದ್ವಿ. ಮತ್ತು ಜೊತೆಗೆ ಸಂಘಟನೆ, ನಮಗೆ ಸಂಘಟನೆ ಸಾಮರ್ಥ್ಯ ಇದೆ. ನಾವು ಎಮ್ ಟಿ ಆರ್ ಫುಡ್ ಅಲ್ಲ, M T R readymade food, ನಾವು ಆ ಥರ ಫುಡ್ ಅಲ್ಲ. ಜನರ ಮಧ್ಯೆ ಜನರ ದುಃಖ ದುಮ್ಮಾನಗಳನ್ನು ಆಲಿಸಿ ಜನರಿಂದ ಜನರಿಗೋಸ್ಕರ ಬಂದಂಥ ರಾಜಕಾರಣದಲ್ಲಿ ಸ್ವಾರ್ಥಕ್ಕೋಸ್ಕರ ನಾನು ಜೀವನದಲ್ಲಿ ರಾಜಕಾರಣ ಮಾಡಿಲ್ಲ. ನಮ್ಮ ಸ್ವಂತಕ್ಕೋಸ್ಕರ ನಾವೇನು ಮಾಡಿಕೊಂಡಿಲ್ಲ, ಜನರಿಗೋಸ್ಕರ ನಾವು ಬದುಕಿದ್ದೀವಿ. ಕೋವಿಡ್ನಲ್ಲಿ ಕೆಲಸ ಮಾಡಿದ್ದೀವಿ. ಹಾಗಾಗಿ ನಮ್ಮ ಭಾವನೆಗಳನ್ನು ನಾಡಿ ಏನು davanagere ಲೋಕಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮತದಾರರ, ಸಾಮಾನ್ಯ ಕಾರ್ಯಕರ್ತರ ಭಾವನೆಗಳನ್ನು ಹೇಳೋದಕ್ಕೆ ಅವಕಾಶ ಇದೆ, ಹೇಳಿದ್ವಿ. ಏನು ನಾವೇನು ಪಕ್ಷ ವಿರುದ್ಧ ಚಟುವಟಿಕೆ ಮಾಡಿದ್ವಾ? ತಪ್ಪು ಮಾಡಿ ಉಚ್ಚಾಟನೆ ಮಾಡಿ ಯಾರು ಬೇಡ ಅಂತಾರೆ ಪಕ್ಷ ವಿರುದ್ಧ ನರೇಂದ್ರ ಮೋದಿ? ಯಾಕೆ ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು ತಪ್ಪಾ? ಇದು ತಪ್ಪಾ? ಆ ರೀತಿ ತಪ್ಪೇನೂ ಮಾಡಿಲ್ಲ. ತಪ್ಪು ಮಾಡಿ ಉಚ್ಚಾಟನೆ ಮಾಡಲಿ, ಏನು ತಪ್ಪು ಮಾಡಿದೀವಿ? ಅರೆ,
ಈಗ ಕ್ಯಾಂಡಿಡೇಟ್ ಆಲ್ರೆಡಿ ಸರ್ವೆ ಎಲ್ಲ ಮಾಡಿ ಹಾಕಿದೆ ಸರ್, ಈ ಹೈಕಮಾಂಡೇ ಅನೌನ್ಸ್ ಮಾಡಿದೆ. ಈಗ ನೀವು ಈ ಟೈಮಲ್ಲಿ ಚೇಂಜ್ ಮಾಡಿರಿ ಅಂತ.
ನಾವು ಈಗ ಹೇಳಿಲ್ಲ, ಕಳೆದ ಐದು ಆರು ತಿಂಗಳಿಂದ ನಾವು ಹೇಳಿದ್ದೀವಿ. ಎಲ್ಲರೂ ಒಟ್ಟಾಗಿ ಒಂದಾಗಿ. ನಾನು ಹೇಳಿದ್ನಲ್ಲ, ನಮ್ಮ ಸ್ವಂತಕ್ಕೋಸ್ಕರ ಅಲ್ಲ, davanagere ಲೋಕಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನು ಸಮಸ್ಯೆಗಳಿದೆ ಅದನ್ನು ನಮ್ಮ ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರು ತಿಳಿಸಿದ್ವಿ. ಈಗ ಸರ್ವೆ, ಯಾವ ಸರ್ವೆ ಆಗಿದೆ? ಸರ್ವೆಯಲ್ಲಿ ನನ್ನ ಗಾಯತ್ರಕ್ಕ ನಮ್ಮ ಸಹೋದರಿ ಗೌರವ ಇದೆ. ನಾವು ಸ್ತ್ರೀಯರನ್ನು, ನಮ್ಮ ಸಹೋದರಿಯನ್ನು ಗೌರವಿಸ್ತೀವಿ. ಆದರೆ ಸರ್ವೆಯಲ್ಲಿ ಎಲ್ಲ ಹೆಸರು ಬಂದಿದೆ? ಸರ್ವೆಯಲ್ಲಿ ಬಂದೇ ಇಲ್ಲ. ಈಗ ನಾನು ಡಾಕ್ಟರ್ ರವಿಕುಮಾರ್ ಭಾಳ ಭಾಳ ಪ್ರಬಲ ಸೀರಿಯಸ್ ಆಕಾಂಕ್ಷಿಗಳಿದ್ವಿ. ಆದರೆ ನಾನು ಹೇಳಿದೆ ಡಾಕ್ಟರ್ ರವಿಕುಮಾರ್ ಕೊಡಿದ್ದೆ, ನಾನಷ್ಟೇ ಅಲ್ಲ ನೋಡಿ, ಮೂರು ಜನ ಮಾಜಿ ಸಚಿವರು, ಎಸ್ ಎ ರವೀಂದ್ರನಾಥ್, ಕರುಣಾಕಡ್ಡಿ, ನಾನು, ಮೂರು ಜನ ಮಾಜಿ ಶಾಸಕರು, ಮಾಡಾಳ್ ವಿರೂಪಾಕ್ಷಪ್ಪ, ಗುರುಸಿದ್ದನಗೌಡರು, ಬಸವರಾಜ ನಾಯ್ಕರು ಮತ್ತು ಹೊಸದಾಗಿ ಈಗ ಯಾರು ಸ್ಪರ್ಧೆ ಮಾಡಿದರು, ಮಾಡಾಳ್ ಮಲ್ಲಿಕಾರ್ಜುನ್, ಲೋಕಿಕೆರೆ ನಾಗರಾಜ್, ಅಜಯ್ ಕುಮಾರ್ ಮತ್ತು ಪಕ್ಷದ ಕೆಲವು ಭಾಳಷ್ಟು ಜನ ಕಾರ್ಯಕರ್ತರು ವಿನಂತಿ ಮಾಡಿದ್ವಿ. ಇಷ್ಟು ಜನ ವಿರುದ್ಧವಾಗಿ ಕೊಟ್ಟಾಗ ಎಲ್ಲಿ ಸಮೀಕ್ಷೆ ಇದೆ? ಹಾಗೆ ನಾವೇನು ಪಕ್ಷ ವಿರುದ್ಧ ಚಟುವಟಿಕೆ ಮಾಡಿದ್ವಾ? ಪಕ್ಷ ವಿರುದ್ಧ ಚಟುವಟಿಕೆ ಮಾಡಿದೆ. ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು ತಪ್ಪನ್ನೋದ ನಮ್ಮನ್ನು ಉಚ್ಚಾಟನೆ ಮಾಡಲಿ. ಯಾರು ತಪ್ಪು ಮಾಡಿದ್ರೆ ಅವ್ರನ್ನ ಉಚ್ಚಾಟನೆ ಮಾಡೋಕೆ ರೆಡಿ ಇಲ್ಲ, ನಮ್ಮನ್ನು ಉಚ್ಚಾಟನೆ. ಇದು ಯಡಿಯೂರಪ್ಪನ ನಮ್ಗೆ ಆ ರೀತಿ ಹೇಳಿಲ್ಲ. ಎಲ್ಲ ಒಂದು ಕಡೆ ಕೆಲವರು ಮಾಧ್ಯಮದಲ್ಲಿ ನಮ್ಮ ದಾವಣಗೆರೆಯವರೇ ಕೆಲವು ಸೃಷ್ಟಿ ಮಾಡಿದ್ದಾರೆ, ದಾವಣಗೆರೆಯವರೇ ಸೃಷ್ಟಿ ಮಾಡಿದ್ದಾರೆ. ಎಲ್ಲ ಒಂದು ಕಡೆ ನಾವು ಬೇಡ ಅನ್ಸಿತ್ತು ಅವರಿಗೆ. ನೋಡಿ, ಒಂದು ಈ ಜನರಿಗೆ ತಪ್ಪು ಭಾವನೆ ಹೋಗಬಾರ್ದು. ನರೇಂದ್ರ ಮೋದಿಯವ್ರ ಕಾರ್ಯಕ್ರಮ ಬರ್ಬೇಕಂತೇಳಿ ನಾವೆಲ್ಲ ಆಹ್ವಾನ ಕೊಟ್ವಿ, ನಮ್ಮನ್ನು ಸೌಜನ್ಯಕ್ಕಾದ್ರೆ ಆಹ್ವಾನ ಮಾಡಲಿಲ್ಲ. ಆದರೆ ಯಾರು ಹೊಡೆದಾರ ನಾವು ಬನ್ನಿ ಅಂತ ಹೇಳಿದ್ವಿ, ಸ್ವಯಂ ಪ್ರೇರಣೆ ಬರ್ಬೇಕಂತ ಹೇಳಿದ್ವಿ, ಆಹ್ವಾನ ಮಾಡಲಿಲ್ಲ. ಇದು ದುರಂತ. ನಮ್ಮನ್ನೆಲ್ಲ ಹೊರಗಡೆ ಇಟ್ಟರು, ನಾವೇನು ಮಾಡೋಕೆ ಹೋನ? ಇದು ತಪ್ಪಾ?
ಪಕ್ಷದಲ್ಲೇ ಆಲ್ಮೋಸ್ಟ್ ಆಲ್ ಹೊರಗೆ ಹಾಕ್ದಂಗೆ ಆಗಿದೆ.
ಈಗ ಹೆಂಗೋ ಹೆಂಗೋ ಆದ್ರು ಈಗ ನರೇಂದ್ರ ಮೋದಿ ಹೆಸರ ಮೇಲೆ ಎಲ್ಲ ಗೆದ್ದು ಬಿಡ್ತಾರೋ. ಏನ್ renukacharya ರವೀಂದ್ರನಾಥ್ ಅವ್ರದ್ದು ಏನ್ ಅವಶ್ಯಕತೆ ಏನ್ರಿ ಕಾಡೋದು ಅಲ್ಲಿ?
ಅಣ್ಣ, ನಮ್ಮ ಅವಶ್ಯಕತೆ ಇಲ್ಲ ಅಂದ್ರೆ ಬೇಡ ಬಿಡಲಿ. ನಮ್ಮ ಅವಶ್ಯಕತೆ ನೋಡಿ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳೋರು ನಾವು. ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು, ನಾನೂರಕ್ಕೆ ಹೆಚ್ಚು ಸ್ಥಾನಗಳಲ್ಲಿ ಲೋಕಸಭಾ ಸದಸ್ಯ ಆಯ್ಕೆ ಆಗಬೇಕು, ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಸದಸ್ಯ ಗೆಲ್ಲಬೇಕು ಅಂತ ಹೇಳಿದ್ರೆ ನಮ್ಮ ಏನು ರಾಜ್ಯದ ಅಧ್ಯಕ್ಷರು, ರಾಷ್ಟ್ರೀಯ ನಾಯಕರು, ಅಧ್ಯಕ್ಷರು ಮತ್ತು ಮೋದಿಯವರ ಒಂದು ಅಪೇಕ್ಷೆ ಇದೆ, ಅದನ್ನು ಈಡೇರ್ಬೇಕು ಅಂತ ಹೇಳೋರು ನಾವು. ಇದು ತಪ್ಪು ಅನ್ನೋದ್ರೆ ಹೊರಗಡೆ ಹಾಕ್ಲಿ, ಯಾರು ಮಾಡ್ತಾರೆ? ನಾವು ತಪ್ಪು ಮಾಡಿದ್ದಾನೆ ಬಿ ಜೆ ಪಿ ಟೀಕೆ ಮಾಡಿದೀವಾ? ರಾಜ್ಯದ ಅಧ್ಯಕ್ಷ ಟೀಕೆ ಮಾಡಿದೀವಾ? ನರೇಂದ್ರ ಮೋದಿ ಟೀಕೆ ಮಾಡಿದೀವಾ? ಭಾರತೀಯ ಜನತಾ ಪಾರ್ಟಿ ತಾಯಿ ಸಮಾನ ಅಂತ ಹೇಳಿದ್ವಿ. ಸಂಘಟನೆಯಿಂದ ಬಂದಂಥವ್ರು, ನಮ್ಮ ರಕ್ತದ ಕಣದ ಕಣದಲ್ಲಿ ಹಿಂದುತ್ವ ಹರಿಯುತ್ತೆ, ಇದು ತಪ್ಪಾ? ಬಿಜೆಪಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು ಹೇಳಿ ತಪ್ಪಾ?
ಈಶ್ವರಪ್ಪ ಈಶ್ವರಪ್ಪ ಅವ್ರ ರಕ್ತ ಕಣದಲ್ಲಿ ಕೂಡ ಹಿಂದುತ್ವ ಹರಿತಿದೆ ಸರ್. ಹಿಂದುತ್ವ ಅವರು ಮಾಡ್ತಾರೆ, ಅವರು ಸಪ್ರೇಟ್.
ಈಶ್ವರಪ್ಪನವ್ರ ಬಗ್ಗೆ ನನಗೆ ಗೌರವ ಇದೆ, ಆದರೆ ಯಾವ ಕಾರಣಕ್ಕೆ ಅವರಿಗೆ ಇದು ಮಾಡಿದ್ರೆ ಗೊತ್ತಿಲ್ಲ. ಒಂದು ರಾಜ್ಯದಲ್ಲಿ ಹಿಂದುಳಿದವರಿಗೆ ಕೊಡಬೇಕಾಯ್ತು ಹಂಗಂತೇಳಿ ಈಶ್ವರಪ್ಪನವ್ರ ಬರ ಮಾತಾಡ್ತೀಯ ಅಂತಲ್ಲ. ಈಶ್ವರಪ್ಪನವರಿಗೆ ವಿಧಾನಸಭೆ ಚುನಾವಣೆಯಲ್ಲಿ ಅವರಿಗೆ ಅವಕಾಶ ಸಿಗಲಿಲ್ಲ, ಅವ್ರು ತ್ಯಾಗ ಮಾಡಿದರು. ಲೋಕಸಭೆ ಒಟ್ಟಿಗೆ ಎಲ್ಲಾದ್ರೂ ಒಂದು ಕಡೆ ಕೊಡಬೇಕಾಯ್ತು. ಇದು ಕಾರ್ಯಕರ್ತರ ಮತದಾರರಿದೆ. ಯಾಕೆ ಹಿಂದುಳಿದ ವರ್ಗ ರಾಜ್ಯದಲ್ಲಿ ವೀರಶೈವ ಲಿಂಗಾಯತರು, ಒಕ್ಕಲಿಗರು, ಮೂರನೇ ಸ್ಥಾನದಲ್ಲಿ ಕುರು ಆಲಮದ ಸಮಾಜ ಇದೆ, ಹಿಂದುಳಿದ ಸಮಾಜ ಅಂದರೆ ಸಾಕಷ್ಟಿದೆ. ಹಾಗಾಗಿ ಕೊಡಬೇಕಾಗಿತ್ತು. ಯಾವ ಕಾರಣಕ್ಕೆ ಕೊಟ್ಟಿಲ್ಲ ನನಗೆ ಮಾಹಿತಿ ಇಲ್ಲ. ಅದ್ರ ಬಗ್ಗೆ ನಾನು ಹೆಚ್ಚು ಟೀಕೆ ಮಾಡಲ್ಲ, ಅದನ್ನು ನಾನು ಟೀಕೆ ಮಾಡ್ತೀನಿ ಅಂತಲ್ಲ, ಅವಕಾಶ ಕೊಡಬೇಕಾಯ್ತು.
ಸರ್, ತಮ್ಮ ಟಿಕೆಟ್ ಬದಲಾವಣೆ ನಿರ್ಧಾರ?
ಯಡಿಯೂರಪ್ಪ
ಟಿಕೆಟ್ ಬದಲಾವಣೆ ನಿರ್ಧಾರ ಎಲ್ಲಿ
ಮುಂದಿನ ನಡೆ
Renukacharya ಒಬ್ಬ ನಿರ್ಧಾರ ಅಲ್ಲ, ನಾವೆಲ್ಲ ಒಂದು ತಂಡ ಇದ್ದೀವಿ. ನಾವು ಭಿನ್ನಮತೀಯರಲ್ಲ, ಬಂಡಾಯನಲ್ಲ. ನಮ್ಮ ಕೆಲವು ಮಾಧ್ಯಮ ಸ್ನೇಹಿತರು ನಮ್ಮನ್ನ ಭಿನ್ನಮತೀಯರು, ಬಂಡಾಯ, ರೆಬಲ್ ಅಂತ ಹೇಳಿದ್ರು. ನೀವು ನಮ್ಮ ಸ್ನೇಹಿತರೆ, ಅತೃಪ್ತರಲ್ಲ. ನಾವು ತೃಪ್ತರಾದರೆ ಲೋಕಸಭೆ ಅಭ್ಯರ್ಥಿ ವಿಚಾರದಲ್ಲಿ ನಮ್ಮ ನಿಲುವನ್ನು ಸ್ಪಷ್ಟವಾಗಿ ಹೇಳಿದ್ದೀವಿ. ನಾವೆಲ್ಲ ಒಟ್ಟಾಗಿ ಸೇರ್ತೀವಿ. ಇನ್ನು ಕೆಲವರು ನೋಡಿ, ಯಾರು ಮಾತಾಡ್ಸ್ಬೇಕು ಅವರು ಮಾತಾಡ್ಸ್ಲಿ. ಸುಮ್ಮನೆ ಮಧ್ಯದಲ್ಲಿ ಕೆಲವರು ಬಂದು ನಾನು ನಾನು ಅಂತೇಳಿ ಸ್ಪರ್ಧೆ ಬಿದ್ದು ನಮ್ಮಿಂದ ಸರಿ ಆಗ್ಬೇಕು ಅಂತ ಕೆಲವರು ಹೊರಟಿದ್ದಾರೆ. ಆದರೆ ನಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ. ನಾವೆಲ್ಲ ಒಟ್ಟಾಗಿ ಒಂದಾಗಿ ಮಾತಾಡಿದ್ದೀವಿ. ಯಾವ ಸಂದರ್ಭದಲ್ಲಿ ಮಾತಾಡಬೇಕು, ನಮ್ಮ ನಿಲೆ ನಿರ್ಣಯ ಏನು, ನಿಲುವೇನು, ಅದನ್ನು ಗೌಪ್ಯ ಸ್ಥಳದಲ್ಲಿ ಸೇರಿ ನಿರ್ಣಯ ಮಾಡ್ತೀವಿ. ಯಾವಾಗ ಏನು ನಾನು ಮಾಧ್ಯಮದಿಂದ ಬಹಿರಂಗವಾಗಿ ಹೇಳಲ್ಲ.
ಮೂರು ದಿನ ಆಯ್ತು ಸರ್ ಇವತ್ತು.
ಅಲ್ಲ ಸರ್, ಏಳು ಲೋಕಸಭಾ ಚುನಾವಣಾ ಕ್ಷೇತ್ರದಲ್ಲಿ ಬಂಡಾಯ ಇದೆ, ಇದೇ ತರನೇ ಅದರಲ್ಲಿ ವಿರೋಧ ಇದೆ ಬಿಜೆಪಿ ಅನೌನ್ಸ್ ಮಾಡಿರೋ ಟಿಕೆಟ್ಗೆ.
ಗಡುವು ಕೊಟ್ಟಿದ್ದು ಮುಗಿತು.
ನಾನು ಬೇರೆ ಲೋಕಸಭೆ ಬಗ್ಗೆ ಮಾತಾಡೋಕ್ಕೆ ಇಚ್ಛೆ ಪಡಲ್ಲ. ಅಷ್ಟು ದೊಡ್ಡವ ನಾನಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತ.
ಈಗ ಜೆ ಡಿ ಎಸ್ನವರು
ಒಂದು ನಿಮಿಷ, ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಕೆಲವರು ಚುನಾವಣೆಯಲ್ಲಿ ಸೋತಿದ್ದಾರೆ ಬಿಡ, ಇವನಿಂದ ಏನಾಗಬೇಕಂತ ಕಂಡಿರ್ಬೋದು, ನಾವೇನು ಮಾಡೋಕೋಣ. ಆದರೆ ಜನರ ಮಧ್ಯೆ ನಾವು ಅದೀವಿ. ನಾವು ಸೋತಿರ್ಬೋದು, ಸೋತಿರ್ಬೋದು, ತಾಂತ್ರಿಕವಾಗಿ ಸೋತಿದ್ವಿ. ಜನ ನಮಗೆ ಮತ ಕೊಟ್ಟಿದ್ದಾರೆ. ಆದರೆ ಕೆಲವು ತಪ್ಪು ನಿರ್ಧಾರಗಳಿಂದ ಸೋತಿರ್ಬೋದು. ಆದರೆ ಜನರ ಮಧ್ಯೆ ಅದೀವಿ. ಜನ ನಮ್ಮ ಬಗ್ಗೆ ಗೌರವ ಇದೆ. ನಾವು ಸದಾ ಜನರ ಬಗ್ಗೆ ಸೋತರುವ ಒಂದೇ ದಿವಸದಲ್ಲಿ ನಾವು ಮತ್ತೆ ಪುಟಿದೆದ್ದಿದ್ದೀವಿ. ಸದಾ ಹಸನ್ಮುಖಿಯಾಗಿ ಜನರ ಮಧ್ಯೆ ಬದುಕಿದ್ದೀವಿ. ಜನಾಶೀರ್ವಾದ ನಮಗಿದೆ. ನೋಡೋಣ, ನಾವೆಲ್ಲ ಒಟ್ಟಾಗಿ ತೀರ್ಮಾನ ಮಾಡ್ತೀವಿ.
ಅಲ್ಲ ಸರ್, ಯಡಿಯೂರಪ್ಪರು ಮತ್ತೆ ವಿಜೇಂದ್ರ ಅವರ ತಪ್ಪು ನಿರ್ಧಾರಗಳಿಂದ ಈ ತರ ಆಗ್ತಿದೆ ಗೊಂದಲ ಅಂತ.
ನಾನು ಯಡಿಯೂರಪ್ಪನ ಬಗ್ಗೆನೂ ಹೇಳಲ್ಲ, ವಿಜೇಂದ್ರ ಬಗ್ಗೆ ಹೇಳಲ್ಲ.
ಎಲ್ಲ ಒಂಥರ ಧೃತರಾಷ್ಟ್ರ
ಅವ್ರನ್ನ ಟೀಕೆ ಮಾಡೋವಷ್ಟು ದೊಡ್ಡ ನಾನಲ್ಲ.
ಎಲ್ಲ ಯಡಿಯೂರಪ್ಪ ಒಂಥರ ಧೃತರಾಷ್ಟ್ರ
ನೋಡಿ, ಟೀಕೆ ಮಾಡೋವಷ್ಟು ನಾನು ದೊಡ್ಡವನಲ್ಲ, ಟೀಕೆ ಮಾಡುವಷ್ಟು ದೊಡ್ಡವನಲ್ಲ.
ಪುತ್ರ ವ್ಯಾಮೋಹ ಹೆಚ್ಚಾಗಿದೆ ಅಂತ ಹಿಂಗಂತಾರೆ.
ನಾನೊಬ್ಬ ಸ ನಾನು ಅದ್ರ ಬಗ್ಗೆ ನೋ ಕಾಮೆಂಟ್ಸ್.
ಜೆ ಡಿ ಎಸ್ನವರು ನಮಗೆ ಕೊಡ್ರಿ ಅಂತ ಗೊಂದಲ ಬಹಳ ಐತಿ ಬಿಜೆಪಿಯಲ್ಲಿ, ಹಂಗಾಗಿ ನಮಗೆ ಕೊಡ್ರಿ ಅಂತ ಜೆ ಡಿ ಎಸ್.
ಮೈತ್ರಿ ಧರ್ಮ ಮತ್ತು ಮೈತ್ರಿ ಧರ್ಮನ ಪಾಲಿಸ್ತಾ ಇಲ್ಲ ಅಂತ ಹೇಳಿದ್ದಾರೆ ಸರ್.
ಅವರ ವೈಯಕ್ತಿಕ ಅಭಿಪ್ರಾಯದ ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಅವರ ವೈಯಕ್ತಿಕ ಅಭಿಪ್ರಾಯ. ನಮ್ಮ ನಿಲುವಿನಲ್ಲಿ
davanagere ದಾವಣಗೆರೆಯಲ್ಲಿನೂ ಜೆ ಡಿ ಎಸ್ನವರು ಬೆಂಬಲ ಕೊಡಲ್ಲ ಅಂತಿದ್ದಾರೆ.
ಅವರ ವೈಯಕ್ತಿಕ ನಿರ್ಧಾರಗಳು ಅದನ್ನು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ J D S B J P ಹೊಂದಾಣಿಕೆ ಆಗಿದೆ. ಹಾಗಾಗಿ ಇಲ್ಲಿ ಕೆಲವು ನಿರ್ಧಾರಗಳ ಬಗ್ಗೆ ಮಾತಾಡಲ್ಲ, ನೋ ಕಾಮೆಂಟ್ಸ್. ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ ನಾಯಕರು ತೀರ್ಮಾನ ಮಾಡ್ತಾರೆ. ನೋಡೋಣ, ಕಾದ್ ನೋಡೋಣ.
ಸರ್ ಸರ್ ಟಿಕೆಟ್ ಬದಲಾವಣೆಗೆ
ಅಲ್ಲ ಸರ್, ಇಬ್ಬರು ಜಗಳದ ನಡುವೆ ಮೂರನೇವ್ರಿಗೆ ಲಾಭ ಆಗುತ್ತಲ್ವ ಸರ್ ಅಂತದ್ದು? ಇಬ್ಬರು ಜಗಳದ ನಡುವೆ ಮೂರನೇವ್ರಿಗೆ ಲಾಭ ಆಗುತ್ತೆ ಅಂತ.
ಈ ನಾನು ಹೇಳೋದು, ನಾವು ನಮ್ಮ ಹೋರಾಟ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು. ನರೇಂದ್ರ ಮೋದಿ ಮತ್ತೊಮ್ಮೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಲೇಬೇಕು. ಸೂರ್ಯಚಂದ್ರ ಎಷ್ಟು ಸತ್ಯನೋ ಅಷ್ಟು ಪ್ರಧಾನಮಂತ್ರಿ ಆಗ್ತಾರೆ. ಇಪ್ಪತ್ತೆಂಟು ನಾನ್ನೂರು ಸ್ಥಾನ ಆಯ್ಕೆಯಾಗಿ ಲೋಕಸಭಾ ಸದಸ್ಯ ಆಯ್ಕೆ ಆಗಬೇಕು. ಕರ್ನಾಟಕದಲ್ಲಿ ಮೈತ್ರಿ ಒಳಗೊಂಡಿದ್ದ ಇಪ್ಪತ್ತೆಂಟು ಗೆಲ್ಲಬೇಕು, ದಾವಣಗೆರೆನೂ ಗೆಲ್ಲಬೇಕಂತ ನಮ್ಮ ಅಪೇಕ್ಷೆ ಇದೆ.
ಸರಿ ಅಣ್ಣ.
ನಾವು ಕೆಲಸ ಮಾಡಿದ್ವಿ ಏಳು ಲೋಕಸಭಾಗೆ. ರವೀಂದ್ರನಾಥ್ ನೋಡಿ, ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮಗೆ ಸೀನಿಯರ್. ಸಾವಿರದ ಒಂಬೈನೂರ ತೊಂಬತ್ತರಿಂದ ನಾವು ನೇಗಿಲ ಹೊತ್ತ ರೈತ, ಅವತ್ತು ಜನತಾ ಪಕ್ಷದಿಂದ ಬಂದಂಥವ್ರು ಕಾಂಗ್ರೆಸ್ ಓಟ್ ಹಾಕಿ ಗೊತ್ತಿಲ್ಲ. ನಮ್ಮ ಬಗ್ಗೆ ಕೆಲವರು ಅಪಪ್ರಚಾರ ಮಾಡ್ತಾರೆ, ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ್ರೆ ಶಾಮನೂರ್ ಜೊತೆ ಹಣ ಕೆಲವರು ಬರಲಿ, ನನಗೆ ಅಷ್ಟಿಷ್ಟು ಆಕ್ರೋಶ ಬರ್ತಲ್ಲ. ಅರೆ ಬಿ ಜೆ ಪಿ ತಾಯಿ ಸಮಾನ ಹೇಳಿದೀವಿ, ನಮ್ಮನ್ನ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ್ರೆ ಹಣಕ್ಕೋಸ್ಕರ ಬುಕ್ ಆಗಿ ಹೇಳ್ತಾರೆ. ಯಾರು ತಾಕತ್ತಿದೆ ಬಹಿರಂಗವಾಗಿ ಯಾವ ದೇವಸ್ಥಾನ ಮಠ ಮಾನ್ಯಗಳಿಗೆ ಬರಲಿ, ನಾವು ಯಾರ ಹತ್ರ ದುಡ್ಡು ಮಿಕ್ಸ್ ಡಿಮ್ಯಾಂಡ್ ಮಾಡ್ತಾರೆ? ಏನು ಇದು ಹುಡುಗಾಟಿಕನ? ಅದ್ರ ಅವಶ್ಯಕತೆ ನಮಗಿಲ್ಲ. ನಮಗೆ ಭಗವಂತ ಕೊಟ್ಟಿದ್ದಾನೆ, ತಂದೆ ತಾಯಿ ಆಶೀರ್ವಾದ, ಜನರ ಆಶೀರ್ವಾದ ನಮಗಿದೆ, ಜನರ ಮಧ್ಯೆ ಬದುಕಿದ್ದೀವಿ. ನಾವು ಯಾರು ಹೋರಾಟ ಮಾಡ್ತೀವಲ್ಲ, ಎಲ್ಲರಿಗೂ ಅವ್ರದ್ದೇ ಆದ ಒಂದು ವೈಯಕ್ತಿಕ ಒಂದು ಅವರ ಆದ ವೈಯಕ್ತಿಕ ವ್ಯಾಪಾರ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಕೈಗಾರಿಕೆ ಅವ್ರವ್ರು ಮಾಡ್ತಾರೆ. ಇದನ್ನು ಕೆಲವರು ಎಲ್ಲ ಒಂದು ಕಡೆ ದುಡ್ಡು ಡಿಮ್ಯಾಂಡ್ ಮಾಡ್ತಾರೆ, ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡರೆ ಇಲ್ಲ ಯಡಿಯೂರಪ್ಪನವ್ರು ನೋಟಿಸ್ ಕೊಡ್ತೀವಿ ಅಂತ ಹೇಳಿದ್ರೆ ಹೊರಗಡೆ ಹೋಗೋರು ಹೋಗಲಿ, ಸಸ್ಪೆಂಡ್ ಮಾಡ್ತೀವಿ, ಈ ರೀತಿ ಊಹಾಪೋಹಗಳನ್ನ ನಮ್ಮ ಮೇಲೆ ಸೃಷ್ಟಿ ಮಾಡ್ತಾರೆ. ಇದೆಲ್ಲ ಷಡ್ಯಂತ್ರ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಈಗ ಟಿಕೆಟ್ ಬದಲಾವಣೆಗೆ ತಾವು ಇನ್ನೂ ಬದ್ಧರಿದ್ದೀರಾ?
ನೋಡಿ, ನಮ್ಮ renukacharya ಒಬ್ಬ ನಿಲುವಲ್ಲ, ನಾವೆಲ್ಲ ಸ ಮೊನ್ನೆ ಏನು ಈಗೆಲ್ಲ ನಾಲ್ಕೈದು ಬಾರಿ ಸೇರಿದ್ದೀವಿ, ಮತ್ತೂ ಸೇರ್ತೀವಿ. ಯಾವಾಗ ಅಂತ ಹೇಳೋ ಮಾಧ್ಯಮದ ಮುಂದೆ ಬಹಿರಂಗ ಹೇಳಲ್ಲ, ಸೇರಿ ನಿರ್ಣಯವನ್ನು ಮಾಡ್ತೀವಿ,
ಇನ್ನು ಎಷ್ಟು ದಿನ ಬೇಕು ಸರ್ ತೀರ್ಮಾನ ತಗೊಳ್ಲಿಕ್ಕೆ? ನೀವು ನೀವೆಲ್ಲ ಸೇರಿ ಒಂದು ನಿರ್ಣಯಕ್ಕೆ ಬರ್ಲಿಕ್ಕೆ ಇನ್ನು ಎಷ್ಟು ದಿನ?
ಬರ್ತೀವಿ, ಮಾತಾಡ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.